ಹಾಯ್ ಫ್ರೆಂಡ್ಸ್, ನಾನು MEGA SRIRAM CHAKRAVARTI, Yelahanka, Bengaluru. ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಒಂದು ಚಾನಲ್ನಲ್ಲಿ ಒಂದಷ್ಟು ಜನ ಕೂತ್ಕೊಂಡು ಅವರು ಡಿ ಬಾಸ್ ಅವರ ಅಭಿಮಾನಿಗಳಾಗಿರ್ಬೋದು, ಇಲ್ಲ ಬೇರೆಯವರಾಗಿರ್ಬಹುದು, ಬಟ್ ವಿಚಾರ ಅನ್ನೋದು ಮುಖ್ಯವಾಗಿರುತ್ತೆ. ಆ TV anchor ಆ ಹುಡುಗರ ಹತ್ರ ಮಾತಾಡುತ್ತಾ, ಎಜುಕೇಟೆಡ್ಗಳು ಅಂತೀರಾ, ನೀವು ಎಜುಕೇಟೆಡ್ಗಳಾಗಿದ್ದೀರಾ, ನಿನ್ನ ಅಮ್ಮನ ನಿನ್ನ ಅಕ್ಕನಂತ ಮಾತಾಡಿದ್ರೆ ಹೇಗೆ ಸರ್ ಅಂತ ಕೇಳ್ತಾರೆ. ಅವರು ಆ ರೀತಿ ಮಾತಾಡೋರು ಡಿ ಬಾಸ್ ಅಭಿಮಾನಿಗಳು ಅಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆ್ಯಂಕರ್ ಮೇಡಮ್ ಅವರು, ದರ್ಶನ್ ಅವರೇ ಆ ರೀತಿ ಮಾತಾಡಿದ್ರೆ ಅಂತ ಕೇಳ್ತಾರೆ. ಆವಾಗ ಪಾಪ ಅವ್ರಿಗೆ ಏನು ಉತ್ತರ ಕೊಡೋದಕ್ಕೆ ಆಗೋದಿಲ್ಲ. ಅದನ್ನು ವಿಡಿಯೋನ ವೈರಲ್ ಮಾಡಿ ದರ್ಶನ್ ಅಭಿಮಾನಿಗಳಿಗೆ ಒಂಥರ ಇರಿಟೇಟ್ ಆಗೋ ಥರ, ಇಲ್ಲ ದರ್ಶನ್ ಅವರ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ಬರೋ ಥರ ವಿಡಿಯೋಗಳು ಬರ್ತಾ ಇರ್ತವೆ. ಬಹುಶಃ ಮೇಡಮ್ ಅವ್ರಿಗೆ ಗೊತ್ತಿಲ್ಲ. ಮೇಡಮ್ ಅವರೇ, ನೀವು ಭೂಮಿ ಮೇಲೆ ಇದ್ದೀರೋ ಇಲ್ವೋ ಗೊತ್ತಿಲ್ಲ, ಜನಸಾಮಾನ್ಯರ ಮಧ್ಯೆ ಇದ್ದೀರೋ ಇಲ್ವೋ ಗೊತ್ತಿಲ್ಲ, ನೀವು ಮೀಡಿಯಾದವರು ಭಾಳ ನೋಡಿರ್ತೀರ ಇಂಥವು. ಆದರೆ ದರ್ಶನ್ ಅವ್ರದ್ದು ಮಾತ್ರ ಸ್ಪೆಷಲ್ಲಾಗಿ ವಿಚಿತ್ರವಾಗಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ತಗೊಂಬಂದು ಹಾಕ್ತೀರಾ. ನೀವು ಯೂಟ್ಯೂಬಲ್ಲಿ ಹೋಗಿ ಹುಡುಕಿ, ಹಲವಾರು ನಾಯಕರು ಆ ರೀತಿ ಮಾತಾಡಿರೋ ವಿಡಿಯೋಗಳು ಸಿಗ್ತವೆ. ಅವ್ಯಾವು ನೀವು ತರಲ್ಲ. ಯಾಕಂತಂದರೆ ಕೋಳಿ ಪುಕ್ಕನ ಹಿಡ್ಕೊಂಡಿದ್ರೆ ಕೈಯಲ್ಲೇ ಇರುತ್ತೆ, ಬಿಟ್ಟರೆ ಊರೆಲ್ಲ ಹರಡುತ್ತೆ. ಆದರೆ ದರ್ಶನ್ ಅವ್ರ ವಿಚಾರ ಮಾತ್ರ ಊರೆಲ್ಲ ಹರಡಬೇಕು, ಅವ್ರಿಗಿರೋ ಮಾರ್ಕೆಟ್ನ ಕಡಿಮೆ ಮಾಡಬೇಕು. ಇದು ನಿಮ್ಮ ಕನಸು. ಹಲವಾರು ವಿಚಾರಗಳನ್ನು ನೀವು ಇಟ್ಕೊಂಡಿದ್ದೀರಾ, ಕೋಳಿ ಪುಕ್ಕ ಹಿಡ್ಕೊಂಡಂಗೆ ಹಿಡ್ಕೊಂಡಿದ್ದೀರ, ಬಿಟ್ಟರೆ ಊರೆಲ್ಲ ಹೋಗುತ್ತೆ ಅಂತ. ಆದರೆ ದರ್ಶನ್ ಅವ್ರದ್ದು ಮಾತ್ರ ನೀವು ಇಷ್ಟು ಒಂದು ಶತಪ್ರಯತ್ನ ಪಡ್ತೀರ ಅಲ್ವಾ? ಆದರೆ ನೀವೆಷ್ಟು ಪ್ರಯತ್ನ ಪಟ್ಟರು ಅಷ್ಟು ಅವರು ಬಲಶಾಲಿ ಆಗ್ತಾಯಿದ್ದಾರೆ ಹೊರತು, ಅಷ್ಟು ಅಭಿಮಾನಿಗಳ ಬಳಗ ಬೆಳೀತಾ ಇದೆ ಹೊರತು. ಕಾರಣ ಏನಂತಂದರೆ, ಅವರು ತಪ್ಪು ಮಾಡಿದರೆ ತಪ್ಪು ಅಂತಲೇ ಹೇಳ್ತಾರೆ ಹೊರತು ತಪ್ಪು ಅಲ್ಲ ಅಂತ ಯಾರೂ ಕೂಡ ಹೇಳೋದಿಲ್ಲ. ಅವ್ರು ತಪ್ಪು ಮಾಡಿದಾರೋ ಇಲ್ವೋ ಅಷ್ಟರ ಒಳಗಡೆನೆ ನೀವು ಅದನ್ನು ಅಪಪ್ರಚಾರ ಮಾಡಿ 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 ಅದು ಜನಗಳಿಗೆ ಏನಾಗ್ಬಿಡ್ತು ಅಂತಂದರೆ, ಒಬ್ಬ ಕಷ್ಟಪಟ್ಟು ಬೆಳೆದಿರುವಂತಹ ಒಬ್ಬ ನಟರನ್ನು ಇಷ್ಟು ಪ್ರಯತ್ನ ಪಡ್ತಾರೆ ತುಳಿಯೋದಕ್ಕೆ ಅಂತೇಳ್ಬಿಟ್ಟು ಜನರಿಗೆ ತಲೆಗೋಗಿ ಇಂಥವ್ರನ್ನ ನಾವು ಕಾಪಾಡ್ಕೋಬೇಕು. ನೀವೆಷ್ಟು ತುಳಿಯೋಕ್ಕೆ ಪ್ರಯತ್ನ ಪಡ್ತೀರೋ ಅವರು ಅಷ್ಟು ಕ್ರೇಜ್ ಬರ್ತಾಯಿದೆ ಇದರಿಂದನೇ. ಅಷ್ಟೇ ಅಲ್ಲದೆ ಆ ಯಪ್ಪ ಭಾಳ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಅವೆಲ್ಲ ನೀವು ತೋರಿಸ್ತಾ ಇಲ್ಲ. ಆದರೆ ಆ ಯಪ್ಪನ ಟೈಮ್ ಸರಿ ಇಲ್ವೋ ಏನೋ ಒಂದು ವಿಚಾರದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದು ಅಪರಾಧಿನೋ ನಿರಪರಾಧಿನೋ ಇನ್ನೂ ಗೊತ್ತೇ ಇಲ್ಲ. ಅಷ್ಟರಲ್ಲೇ ಅವ್ರ ಹೆಸ್ರನ್ನ ಕೆಡ್ಸೋದಕ್ಕೆ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀರಾ, ಬೇಡ. ಯಾಕಂದರೆ ಅದು ಕೋರ್ಟ್ ನೋಡ್ಕೊಳ್ಳುತ್ತೆ, ಕೋರ್ಟ್ ಪ್ರಕಟಣೆ ಮಾಡಿ.